ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my Sonu vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ಕೆಲವೊಂದು ಪ್ರಾಡಕ್ಟ್ಸ್ನ ಮೀಶೋದಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಅನ್ಬಾಕ್ಸ್ ಮಾಡಿ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನಗೆ ಕಿಚನ್ಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು ಅಂತ ಹೇಳಿ ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೆ. ಎಲ್ಲನೂ ಡೆಲಿವರಿ ಆದಮೇಲೆ ಒಟ್ಟಿಗೆ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡಿ ತೋರಿಸೋಣ ಅಂತ ಹೇಳಿ ಹಾಗೆ ಎತ್ತಿಟ್ಕೊಂಡು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಕ್ವಾಲಿಟಿ ಹೇಗಿದೆ, ನಾನು ಏನೇನು ಆರ್ಡರ್ ಮಾಡಿದ್ದೆ, ಹೇಗಿದೆ ಪ್ರಾಡಕ್ಟ್ಸ್ ಅಂತ ಹೇಳಿ ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಒಂದೊಂದಾಗೆ ನೋಡೋಣ ಬನ್ನಿ. ಫಸ್ಟ್ ಒನ್ ಬಂದು ನಾವು ಆಲ್ಮೋಸ್ಟ್ ಏನಾದರೂ ವೆಜಿಟೇಬಲ್ಸ್ ಆಗಿರ್ಬೋದು, ಕಾಳುಗಳು ಈ ಥರ ಏನಾದರೂ ಬಾಯ್ಲ್ ಮಾಡೋದಿದ್ದರೆ ಸ್ವಲ್ಪ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ವೆಜಿಟೇಬಲ್ಸ್ನ ಹಾಕಿ ಬಾಯ್ಲ್ ಮಾಡ್ತೀವಿ ಅಲ್ವಾ, ನೀರೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಸೊ ಈ ಥರದ್ದು ಒಂದು ನೋಡಿದೆ ನಾನು ಮೀಶೋದಲ್ಲಿ. ನಾವು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಎಷ್ಟು ಅಳತೆ ಬೇಕೋ ಅಷ್ಟಕ್ಕೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಏನಾದರೂ ಬಾಯ್ಲ್ ಮಾಡೋಕ್ಕೆ ಇಡ್ಬೋದು. ಎಗ್ಗನ್ನು ಕೂಡ ಬಾಯ್ಲ್ ಮಾಡ್ಕೋಬೋದು ಇದರಲ್ಲಿ. ಸೊ ತುಂಬ ಚೆನ್ನಾಗಿತ್ತು. ನಾನು ಯೂಸ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿ ಬಾಯ್ಲ್ ಆಗಿತ್ತು. ಸೊ ನನ್ನ ಮಗನಿಗೆ ಆಲ್ಮೋಸ್ಟ್ ಈ ಥರ ವೆಜಿಟೇಬಲ್ಸ್ ಏನಾದರೂ ಬಾಯ್ಲ್ ಮಾಡಿ ಅದನ್ನು ತಿನ್ನಿಸ್ತಾ ಇರ್ತೀನಿ ಅಲ್ವಾ, ಸೊ ನನಗೆ ಯೂಸ್ ಆಗುತ್ತೆ ಅಂತ ಹೇಳಿ ಇದನ್ನು ತರಿಸ್ಕೊಂಡೆ. ನೆಕ್ಸ್ಟ್ ಒನ್ ಬಂದು ಆಯಿಲ್ ಕಂಟೈನರು. ಇದು ಬಂದು ಸ್ಮಾಲ್ ಸೈಜ್ದಾಗಿರುತ್ತೆ. ನಾವು ಸ್ವಲ್ಪ ದೊಡ್ಡ ದೊಡ್ಡದು ನೋಡಿರ್ತೀವಲ್ವ ಗ್ಲಾಸಿಂದು ಆಯಿಲ್ ಕಂಟೈನರು, ಆ ಥರದ್ದಲ್ಲ, ಸ್ವಲ್ಪ ಚಿಕ್ಕ ಸೈಜಿಂದು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿತ್ತು. ಇದ್ರ ಪ್ರೈಸ್ನೆಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನಿಮಗೂ ಬೇಕು ಅಂತ ಹೇಳಿದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸು ಜಸ್ಟ್ 158 ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಗ್ಲಾಸಿಂದಾಗಿರತ್ತೆ ಇದು ಬಾಟಲು. ಹಾಗೆ ಇದು ಸಣ್ಣ ಬ್ರಷ್ ಕೊಟ್ಟಿರ್ತಾರೆ, ತುಂಬ ಸ್ಮೂತಾಗಿತ್ತು ಅದು. ಚಪಾತಿ ಇಲ್ಲಾಂದರೆ ದೋಸೆ ಆ ಥರ ಏನಾದರೂ ಮಾಡುವಾಗ ಆ ತವಾ ಮೇಲೆ ನಾವು ಸ್ಪ್ರೆಡ್ ಮಾಡ್ಕೊತೀವಿ ಅಲ್ವಾ, ಅದಕ್ಕೆ ಈಸಿ ಆಗುತ್ತೆ. ಇದು ಫುಲ್ಲು ಓಪನ್ ಮಾಡೋ ಅವಶ್ಯಕತೆಯೇ ಇಲ್ಲ, ಮೇಲೇ ಓಪನ್ ಮಾಡೋ ಥರ ಕೊಟ್ಟಿದ್ದಾರೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ವೈಸೂ ತುಂಬಾ ಚೆನ್ನಾಗಿದೆ. ಹಾಗೆ ಆಯಿಲ್ ವೇಸ್ಟ್ ಆಗಲ್ಲ. ನಾವು ನಾರ್ಮಲಾಗಿ ಯಾವುದಾದ್ರೂ ಬೌಲಲ್ಲಿ ಹಾಕಿಟ್ಕೊತೀವಿ ಅಲ್ವಾ ಆಯಿಲು, ನನಗೂ ಆ ಥರ ಇಟ್ಕೊಂಡು ಇಟ್ಕೊಂಡು ತುಂಬ ಆಯಿಲ್ ವೇಸ್ಟ್ ಆಗ್ತಾಯಿತ್ತು. ಸೊ ಇದನ್ನು ತರಿಸ್ಕೊಂಡೆ. ತುಂಬಾ ಯೂಸ್ಫುಲ್ ಆಗಿರೋ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಹಾಗೆ ಕ್ವಾಲಿಟಿನೂ ಚೆನ್ನಾಗಿದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ, ನಾನು ಆಲ್ರೆಡಿ 2 ಆಯಿಲ್ ಕಂಟೈನರ್ಸ್ನ ತರಿಸ್ಕೊಂಡಿದ್ದೆ. ಬಟ್ ಅದು ಕ್ಯಾಪ್ಸ್ ಎಲ್ಲ ಹಾಳಾಗ್ಬಿಟ್ಟಿತ್ತು. ಸೊ ಸಪ್ರೇಟ್ ಕ್ಯಾಪ್ಸ್ನ ತರಿಸ್ಕೊಳ್ಳೋಣ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಇದು ಒಂದು 6 ಪೀಸ್ ಇತ್ತು.
ಸೊ ಇದ್ರ ಪ್ರೈಸಸ್ಸು ಎಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ನೋಡಿಕೊಂಡು ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒನ್ ಬಂದು ಆಯಿಲ್ ಡಿಸ್ಪೆನ್ಸರು. ಇದು 2 in 1 ಅಂತಲೇ ಹೇಳ್ಬೋದು. ಈ ಡಿಸ್ಪೆನ್ಸರ್ನ ಆರ್ಡರ್ ಮಾಡ್ಕೊಳ್ಳುವಾಗ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ ಆರ್ಡರ್ ಮಾಡಿದ್ದೆ. ಬಟ್ ಇದನ್ನು ಓಪನ್ ಮಾಡಿ ನೋಡಿದ್ಮೇಲೆ ತುಂಬಾ ಇಷ್ಟ ಆಯಿತು ನನಗೆ. ಕ್ವಾಲಿಟಿ ವೈಸ್ನು ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸು ಜಸ್ಟ್ 192 ಅಷ್ಟೇ. ನೀವು ಖಂಡಿತವಾಗ್ಲೂ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಕಿಚನ್ಗೆ ಅಂತಲೇ ಹೇಳ್ಬೋದು. ಹಾಗೆ ಇದು 2 in 1 dispenser ಆಗಿರುತ್ತೆ. ಸ್ಪ್ರೇ ಮಾಡ್ಕೊಳ್ಳೋಕ್ಕೂ ಆಪ್ಷನ್ ಇದೆ, ಹಾಗೆ ಆಯಿಲ್ನ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೊಳ್ಳೋಕ್ಕೂ ಆಪ್ಷನ್ ಇದೆ. 2 ಆಪ್ಷನ್ ಇದೆ ಇದರಲ್ಲಿ, ತುಂಬಾ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟ್ ಒನ್ ಏನಂತ ಹೇಳೋದಾದರೆ, ನನಗೆ ರ್ಯಾಕ್ ಬೇಕಿತ್ತು, ಒಂದು ಸಿಂಗಲ್ ಸ್ಟೆಪ್ ಇರುವಂಥ ಒಂದು ರ್ಯಾಕ್ ಬೇಕಿತ್ತು ವುಡನ್ದು. ಸೊ ಅದು ನೋಡ್ತಾ ಇರುವಾಗ ಇದು ತುಂಬ ಇಷ್ಟ ಆಯಿತು ನನಗೆ. ಸೊ ಬುಕ್ ಮಾಡ್ಕೊಳ್ಳೋಣ, ಹೇಗಿದೆ ಅಂತ ನೋಡಿ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿದರೆ ರಿಟರ್ನ್ ಮಾಡಿಬಿಡೋಣ ಅಂತ ಹೇಳಿನೇ ಬುಕ್ ಮಾಡ್ಕೊಂಡಿದ್ದೆ. ಬಟ್ ಅದು ಬಂದಮೇಲೆ ತುಂಬ ಚೆನ್ನಾಗಿತ್ತು. ಅದು ಕಲರ್ ವೈಸೂ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು. ಬಟ್ ಸಿಂಗಲ್ ಸ್ಟೆಪ್ ರ್ಯಾಕ್ ಇದು. ಮಿಕ್ಸಿ ಅಂದರೆ ದೊಡ್ಡ ಮಿಕ್ಸಿ ಎಲ್ಲ ಇಡೋದಕ್ಕೆ ಆಗಲ್ಲ, ಈ ಬುಲೆಟ್ ಮಿಕ್ಸಿ ಎಲ್ಲ ಇರುತ್ತೆ ಅಲ್ವಾ, ಅದನ್ನೇ ಇಟ್ಕೋಬೋದು, ಇಲ್ಲಾಂದರೆ ಬೇರೆ ಏನಾದ್ರೂ ಇಟ್ಕೋಬೋದು. ಕಿಚನ್ಗೆ ಚೆನ್ನಾಗಿ ಕಾಣುತ್ತೆ ಈ ಕಲರು. ಅಂದರೆ ನಾವು ಎಷ್ಟು ನೀಟಾಗಿ ಇಟ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ವೈಟ್ ಕಲರ್ ಇರೋದ್ರಿಂದ ನೀಟಾಗಿ ಇಟ್ಕೋಬೇಕಾಗತ್ತೆ. ಸೊ ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಇದ್ರ ಪ್ರೈಸೂ ಅಷ್ಟೇ 337 ಅಷ್ಟೇ. ಸೊ ಇದು ಫಿಟ್ ಮಾಡೋದಕ್ಕೂ ಸ್ಕ್ರೂಸ್ ಎಲ್ಲ ಅವರೇ ಕೊಟ್ಟಿದ್ದರು. ಮತ್ತು ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲೂ ಏನೂ ಡ್ಯಾಮೇಜ್, ಸ್ವಲ್ಪನೂ ಡ್ಯಾಮೇಜೇ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಬಂದು ಇದು 4 ಸ್ಟೆಪ್ಸ್ ಇರೋವಂಥ ಬಾಕ್ಸಸ್ ಆಗಿರುತ್ತೆ. ಇದು ಬಂದು ಪ್ಲ್ಯಾಸ್ಟಿಕ್ದಾಗಿರುತ್ತೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಟಿಫನ್ಗೆಲ್ಲನೂ ಸಲಾಡ್ಸ್ ಈ ಥರ ಏನಾದರೂ ಮಾಡ್ತಾ ಇರ್ತೀನಿ. ಅದಕ್ಕೆ ಮೊಳಕೆ ಕಾಳುಗಳಂತೂ ತುಂಬಾ ಯೂಸ್ ಆಗುತ್ತೆ. ಸೊ ನಾನು ಯಾವಾಗಲೂ ಮೊಳಕೆ ಕಟ್ಟಿಸ್ತಾ ಇರ್ತೀನಿ ಅಲ್ವಾ ಕಾಳುಗಳನ್ನೆಲ್ಲ. ಸೊ ಅದಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ಒಂದೊಂದು ಬಾಕ್ಸಲ್ಲೂ ಒಂದೊಂದು ಕಾಳುಗಳನ್ನ ಸೋಕ್ ಮಾಡಿ ಇಡ್ಬೋದು. ಹಾಗೆ ನಾವು ಸಾಂಬಾರು ಮಾಡೋಕ್ಕೂ ಆಗುತ್ತೆ ಅಲ್ವಾ, ಇದು ಚೆನ್ನಾಗಿರುತ್ತೆ. ಸಪ್ರೇಟ್ ಬಾಕ್ಸಸ್ಸಲ್ಲಿ ಹಾಕಿಡೋದ್ಕಿಂತ ಇದು ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು ನನಗೆ, ಹಂಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ.
ಇದು ಅಷ್ಟೇ, ಒಂದು ಬಾಕ್ಸಿಂದ ಒಂದು ಬಾಕ್ಸಿಗೆ ನೀರೆಲ್ಲ ಲೀಕ್ ಆಗಬಾರ್ದು ಅಂತ ಹೇಳಿ ಅದು ಹೋಲ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಫಿಲ್ ಮಾಡೋದಕ್ಕೆ ಒಂದು ಸಣ್ಣ ಕ್ಯಾಪ್ ಥರ ಕೊಟ್ಟಿದ್ದಾರೆ. ಸೊ ಇದನ್ನು ಚೆನ್ನಾಗಿತ್ತು, ಯೂಸ್ ಮಾಡಿ ನೋಡಿದ್ರೆ ಹೇಗಿರತ್ತೆ ಅಂತ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಏನಿದೆ ಅಂತ ನೋಡೋಣ ಬನ್ನಿ. ಸೊ ಇದೂ ಅಷ್ಟೇ ಕಿಚನ್ ರ್ಯಾಕು. ಇದು 2 ಸ್ಟೆಪ್ಸ್ ಇದೆ. ನಾವು ಈ ಸಾಲ್ಟ್ ಎಲ್ಲ ಇಟ್ಕೊಳ್ಳೋಕ್ಕೆ ಮತ್ತು ಆಯಿಲ್ ಕಂಟೈನರ್ಸ್ ಇಟ್ಕೊಳ್ಳೋಕ್ಕೆ ನಂದು ಹಳೇದು ಸ್ಟೀಲಿಂದ ತರಿಸ್ಕೊಂಡಿದ್ದೆ, ಬಟ್ ಅದು ಬೇರೆ ಏನಕ್ಕೋ ಯೂಸ್ ಮಾಡ್ಕೊಂಡಿದ್ದೀನಿ. ಇದೂ ಅಷ್ಟೇ ವೈಟ್ ಕಲರಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೆ ಅಲ್ವಾ ಒಂದು ರ್ಯಾಕು, ಅದು ಇದು ಮ್ಯಾಚಿಂಗ್ ಆಗತ್ತೆ ಅಂತ ಹೇಳಿ ಒಂದೇ ಕಲರಲ್ಲಿ ನೋಡಿ ತರಿಸ್ಕೊಂಡಿದ್ದೀನಿ. ಬಟ್ ಅದು 1 ಸ್ಟೆಪ್ ರ್ಯಾಕ್ ಆಗಿರುತ್ತೆ, ಇದು 2 ಸ್ಟೆಪ್ಸ್ ಇದೆ. ನೋಡೋಕ್ಕೂ ಚೆನ್ನಾಗಿದೆ, ಸಿಂಪಲಾಗಿ ಕಾಣುತ್ತೆ. ಏನು ಈ ಥರ ಜಾತ್ರೆ ಜಾತ್ರೆ ಎಲ್ಲ ಇರುತ್ತಲ್ಲ ಆ ಥರ ರ್ಯಾಕ್ ಥರ ಎಲ್ಲ ತುಂಬಾ ಸಿಂಪಲಾಗಿ ಚೆನ್ನಾಗಿದೆ. ಇದ್ರ ಪ್ರೈಸು 384 ಅಷ್ಟೇ. ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. ಇದ್ರ ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಫಿಕ್ಸ್ ಮಾಡೋದಕ್ಕೂ ಅವರೇ ಸ್ಕ್ರೀವ್ಸ್ ಎಲ್ಲ ಕೊಟ್ಟಿದ್ದಾರೆ. ಫಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಹೇಳಿ. ನೆಕ್ಸ್ಟ್ ಪ್ರಾಡಕ್ಟ್ ಏನಪ್ಪ ಅಂತಂದರೆ ಈ ಸೆರಾಮಿಕ್ಕು ಗ್ಲಾಸ್ಗಳೆಲ್ಲ ಬರುತ್ತೆ ಅಲ್ವಾ, ಟೀ ಕಾಫಿ ಕುಡಿಯೋ ಮಗ್ಸ್ ಎಲ್ಲ ಬರುತ್ತೆ ಅಲ್ವಾ, ಆ ಥರದ್ದು ಐಸ್ ಕ್ರೀಮ್ ಮಾಡೋದಕ್ಕೆ, ಟೀ ಕಾಫಿ ಏನಾದರೂ ಕುಡಿಯೋಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದು ಮಲ್ಟಿ ಕಲರ್ಸಲ್ಲಿ ಇತ್ತು, ಬಟ್ ನನಗೆ ಈ ಕಲರ್ ಇಷ್ಟ ಆಯಿತು ಅಂತ ಹೇಳಿ ಇದನ್ನು ತರಿಸ್ಕೊಂಡಿದ್ದೀನಿ. ಇದು 6 ಪೀಸಸ್ ಇತ್ತು ಇದರಲ್ಲಿ. ಇದ್ರ ಪ್ರೈಸು 316 ಆಗಿರತ್ತೆ. ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು, ಪ್ಯಾಕಿಂಗು ಅಷ್ಟೇ ತುಂಬ ನೀಟಾಗಿ ಮಾಡಿದರು. 6 ಪೀಸ್ ಇದೆ ಇದರಲ್ಲಿ, ಒಂದೂ ಎಲ್ಲೂ ಡ್ಯಾಮೇಜ್ ಆಗಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ನೋಡಿದ್ರಿ ಅಲ್ವಾ ಕಿಚನ್ಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲ ಎಷ್ಟು ಕಮ್ಮಿ ಪ್ರೈಸಲ್ಲಿ ಮೀಶೋದಲ್ಲಿ ಸಿಗ್ತಾ ಇದೆ ಅಂತ ಹೇಳಿ. ನೀವು ಇದನ್ನೆಲ್ಲ ಈ ಥರ ಪ್ರಾಡಕ್ಟ್ಸ್ ಎಲ್ಲ ಬೈ ಮಾಡಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಮೀಶೋದಲ್ಲಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ನಾನೆಲ್ಲ ಪ್ರಾಡಕ್ಟ್ಸು ಪಿಕ್ಚರ್ಸ್ನು ವಿತ್ ಪ್ರೈಸು ಸ್ಕ್ರೀನ್ ಮೇಲೆ ಹಾಕಿದ್ದೆ ಅಲ್ವಾ, ಸೊ ನೋಡಿ ಅದನ್ನು ನೋಡಿ ನೀವು ಮೀಶೋದಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿತ್ತು ಪ್ರಾಡಕ್ಟ್ಸ್ ಎಲ್ಲ. I hope ನಿಮಗೂ ಈ ಪ್ರಾಡಕ್ಟ್ಸ್ ಎಲ್ಲ ಇಷ್ಟ ಆಗಿರುತ್ತೆ, ನನ್ನ ವೀಡಿಯೋನೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.